रघुपति राघव राजा राम, पतित पावन सीताराम।
ನಮಸ್ಕಾರ ಡಾಕ್ಟರ್ Keshava ಅವರೇ.
ನಮಸ್ಕಾರ.
ಇದು ನೀವು Karnataka ದ ಒಂದು ಹೆಮ್ಮೆಯ ಪುರಾತತ್ವಜ್ಞರು. ನೀವು ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದೀರಿ Karnataka ದ ಪುರಾತತ್ವ ಮತ್ತು ಇತಿಹಾಸಕ್ಕೆ ಪರೋಕ್ಷವಾಗಿ. ಅದರಲ್ಲಿ ನೀವು ನಿಮ್ಮ ನಿವೃತ್ತಿ ಹೊತ್ತಿಗೆ ಬೆಂಗಳೂರಿನಲ್ಲಿ ಅಧೀಕ್ಷಕ ಪುರಾತತ್ವವಿದರಾಗಿ, ಅಂದರೆ ಸೂಪರಿಂಟೆಂಡೆಂಟ್ ಆಫ್ archaeology ಅಥವಾ ಆರ್ಕ್ ಸೂಪರಿಂಟೆಂಡಿಂಗ್ ಆರ್ಕಿಯಾಲಜಿಸ್ಟ್ ಆಗಿ ತಾವು ವಿಶ್ರಾಂತಿ ಪಡೆದಿದ್ದೀರಿ. ತುಂಬ ಕೆಲಸಗಳನ್ನು ಮಾಡಿದ್ದೀರಿ, ತುಂಬ ಸಂತೋಷ. ನಿಮ್ಮ ಒಂದು ಅವಧಿಯಲ್ಲಿ ಬಹಳ ಮುಖ್ಯವಾಗಿ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದು ಅಂದರೆ ಕಣಗನಹಳ್ಳಿ ಎನ್ನುವ ಒಂದು ಪ್ರಖ್ಯಾತವಾದ ಅಶೋಕನ ಚಿತ್ರ, ಅಂದರೆ ಅವನ ಅಂಕಿತ ಸಹಿತವಾದ ಚಿತ್ರ ಸಿಕ್ಕಿರತಕ್ಕಂಥ ಒಂದು ವಿಶೇಷವಾದ ಬೌದ್ಧ ಸ್ತೂಪದ ಪರಿಸರದಲ್ಲಿ ತಾವು ಕೆಲಸ ಮಾಡಿ ಅನೇಕ ವಿಚಾರಗಳನ್ನು ಹೊರತಂದಿದ್ದೀರಿ. ಹಾಗಾಗಿ ಅಲ್ಲಿರ್ತಕ್ಕಂತಹ ಮಹಾಚೈತ್ಯ ಮತ್ತು ರಣಮಂಡಲದ ಪರಿಸರ, ಅಂದರೆ ಕೋಟೆಯ ಒಳಗಿನ ಭಾಗಗಳನ್ನೆಲ್ಲ ಉತ್ಖನನ ಮಾಡಿ ಅನೇಕ ವಿಚಾರಗಳನ್ನು ಹೊರಗೆ ತಂದಿದ್ದೀರಿ. ಇದು Karnataka ದ ಒಂದು ಹೆಮ್ಮೆಯ ನೆಲೆಯೂ ಹೌದು. ಇತ್ತೀಚಿನ ನವರಾತ್ರಿ ಉತ್ಸವದಲ್ಲಿ ಇದರದ್ದೊಂದು ಸ್ತಬ್ಧ ಚಿತ್ರ ಕೂಡ ಮಾಡಿದ್ರು. ಇರಲಿ. ಆಮೇಲೆ Banavasi ಕೂಡ, Banavasi ಯಲ್ಲಿ ಹೂವಿನ ಗುಡ್ಡ ಅನ್ನೋ ಪರಿಸರದಲ್ಲಿ ಸ್ತೂಪನ, ಅಂದರೆ ಮಣ್ಣಿನಲ್ಲಿ ಮಾಡಿರ್ತಕ್ಕಂಥ ಸ್ತೂಪ, ಅದರ ಬಗ್ಗೆ ಕೂಡ ನೀವು ಕೆಲಸ ಮಾಡಿ Karnataka ದ ಎರಡು ಹೆಮ್ಮೆಯ ನೆಲೆಗಳನ್ನು ಕೂಡ ತಂದಿದ್ದೀರಿ. ಮತ್ತು ಈ ಒಂದು ಕೆಲಸಗಳಿಂದ ಆಗಲೇ ಮತ್ತು ಈ ಸ್ತೂಪಗಳ ಬಗ್ಗೆ, ಈ ಅದರಲ್ಲೂ Banavasi ಸ್ತೂಪದ ಬಗ್ಗೆ ನಮ್ಮ ಪ್ರವಾಸಿ ಕ ಬಂದಿದ್ದಂತಹ ಹ್ಯೂಯನ್ ಸಾಂಗ್ ಕೂಡ ತಮ್ಮ ಅವನ ಲೇಖನದಲ್ಲಿ ಸೂಚಿಸಿದ್ದಾನೆ. ಅದನ್ನು ನೀವು ಸಾಕಾರಗೊಳಿಸಿದ್ರಿ. ಇಂತಹ ಅನೇಕ ಕೆಲಸಗಳನ್ನು ಮಾಡಿದ್ದೀರಿ. ತುಂಬ ಸಂತೋಷ ಪಡಬೇಕಾದ ವಿಷಯ. ನಾನು ತಮ್ಮ ಹತ್ರ ವಿದ್ಯಾರ್ಥಿಯಾಗಿ ಕೆಲವು ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಬಂದಿದ್ದೀನಿ. ಇದು ನಂತರ ಮುಂದೆ ಇರತಕ್ಕಂತಹ ಬೇರೆ ವಿದ್ಯಾರ್ಥಿಗಳು ಕೂಡ ಉಪಯೋಗಕ್ಕೆ ಬರುತ್ತೆ ಅನ್ನೋ ದೃಷ್ಟಿಯಿಂದ ಇದನ್ನು ಒಂದು ದಾಖಲಿಸಬೇಕು ಅಂತ. ಮೊದಲನೇದಾಗಿ ನೋಡಿ, ಉತ್ಖನನದ ಒಂದು ರಿಪೋರ್ಟ್ ಅಂತ ಹೇಳ್ತೀವ, ಉತ್ಖನನದ ವರದಿ ಅಂತ. ಈ ವರದಿಯೇ ನಾವೆಲ್ಲ ಕೆಲಸಗಳಿಗೂ ಒಂದು ಸಾಕಾರ ರೂಪವನ್ನು ತಂದು ಜನಸಾಮಾನ್ಯರ ಮುಂದೆ ಅಥವಾ ವಿದ್ವತ್ ಸಮೂಹದ ಮುಂದೆ ತಲುಪಿಸ್ತಕ್ಕಂಥ ಒಂದು ಬರವಣಿಗೆ ಆಗುತ್ತೆ. ದಯವಿಟ್ಟು ತಾವು ಈ ಅನೇಕ ಅನುಭವ ಇಟ್ಕೊಂಡಿರೋದ್ರಿಂದ ಈ ಉತ್ಖನನದ ವರದಿ ಸಿದ್ಧಪಡಿಸಬೇಕಾದ್ರೆ ಹೇಗೆ, ಅದರ ಒಂದು ಅಸ್ಥಿಪಂಜರ ಏನು ಅನ್ನೋದನ್ನ ಹೊಸಬರಿಗೆ ತಿಳಿಯೋ ಥರ ಒಂದು ನಾಲ್ಕು ಮಾತುಗಳಲ್ಲಿ ವಿವರಿಸಬಹುದೇ? ರಿಪೋರ್ಟ್.
ಖಂಡಿತವಾಗಿಯೂ ನಾವು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಆಗಲಿ ಅಥವಾ ರಾಜ್ಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಆಗಲಿ, ಯಾವುದೇ ಇಲಾಖೆ ಆದ್ರೂ ಸಂಬಂಧಪಟ್ಟ ಅಥವಾ ಯೂನಿವರ್ಸಿಟಿಗಳಲ್ಲೇ ಆಗಲಿ, ಇತಿಹಾಸ ವಿಭಾಗದ ಇದರಲ್ಲಿ ಒಂದು ಸ್ಥಳದ ಉತ್ಖನನ ಮಾಡಬೇಕು, ಐತಿಹಾಸಿಕ ಸ್ಥಳದ ನೆಲೆ ಇರುವ ಸ್ಥಳದಲ್ಲಿ ಉತ್ಖನನ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದು ಅಂಶಗಳನ್ನು ನಾವು ಗ ಖಂಡಿತ ಗಮನದಲ್ಲಿ ಇಟ್ಕೊಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಪೂರ್ವಭಾವಿಯಾಗಿ ಆ ಸ್ಥಳದ ಸರ್ವೇಕ್ಷಣೆ ಅಂತ ಹೇಳಿ ಮಾಡ್ತೇವೆ, ಎಕ್ಸ್ಪ್ಲೋರೇಷನ್ ಅಂತ ಹೇಳಿ ಆಂಗ್ಲ ಭಾಷೆಯಲ್ಲಿ ಕರಿತೀವಿ. ಅದರ ಸರ್ವೇಕ್ಷಣೆ ಮಾಡುವಾಗ ಆ ಸ್ಥಳದ ರೂಪುರೇಷೆ, ಜಿಯಾಗ್ರಫಿ ಅಂತ ಏನು ಹೇಳ್ತೇವೆ, ರೂಪುರೇಷೆ, ಆ ಸ್ಥಳದಲ್ಲಿ ಇರುವ ಹಳ್ಳ ಕೊಳ್ಳಗಳು, ಬೆಟ್ಟಗುಡ್ಡಗಳು, ಅದರ ಒಂದು ಚಿತ್ರಣ ಮತ್ತು ಆ ಸ್ಥಳ ಬೆಳೆದು ಒಂದು ಗ್ರಾಮವಾಗಿದೆಯೇ ಅಥವಾ ಬೇಚಿರಾಕ ಪಾಳು ಬಿದ್ದ ಭೂಮಿಯಾಗಿದೆಯೇ ಅಥವಾ ಅತ್ಯಂತ ಸಂಪದ್ಭರಿತ ಜನನಿಬಿಡ ಪ್ರದೇಶವಾಗಿದೆಯೇ, ಇವುಗಳನ್ನೆಲ್ಲ ಗಮನದಲ್ಲಿರಿಸಿಕೊಂಡು ಮತ್ತು ಅಲ್ಲಿ ಸಹ ಸಿಗುವ ಪುರಾತತ್ವೀಯ ಅಂಶಗಳು, ಆಧಾರಗಳು. ಈಗ ನಾವು ಉತ್ಖನನ ಮಾಡಲಿಕ್ಕೆ ಮುಂಚೆ ಪೂರ್ವಭಾವಿಯಾಗಿ ನಾವು ಒಂದಷ್ಟು ಗ ವಿಷಯಗಳನ್ನು ಗ್ರಹಿಸಬೇಕಾಗತ್ತೆ. ನಮಗೆ ಲಿಟರರಿ ಸೋರ್ಸಸ್ ಅಂತೇನು ಹೇಳ್ತೀವಿ, ನಮಗೆ ಅಂದಿನ ಕಾಲದಲ್ಲಿ ಆ ಸ್ಥಳದ ಬಗ್ಗೆ, ನೆಲೆ ಬಗ್ಗೆ ಎಲ್ಲೆಲ್ಲಿ ಆಧಾರಗಳಿದ್ವು, ಬರವಣಿಗೆಯ ರೂಪದಲ್ಲಿದ್ವಾ, ಶಾಸನಗಳ ರೂಪದಲ್ಲಿದ್ವಾ, ತಾಮ್ರಪಟಗಳ ರೂಪದಲ್ಲಿದ್ವಾ, ಜನಗಳ ಮಾತಿನಿಂದ ಮಾತಿಗೆ ಅದನ್ನು ಜಾನಪದೀಯ ರೂಪದಲ್ಲಿತ್ತ, ಇದು ಅದರ ಐತಿಹ್ಯ ಅಂತ ಏನು ಕರಿತೀವಿ, ಐ ಪ್ರವಾಸಿ ಕಥನಗಳು, ಬರಹಗಳು, ಐತಿಹ್ಯ, ಇವುಗಳನ್ನೆಲ್ಲ ನಾವು ಗಮನದಲ್ಲಿಟ್ಟುಕೊಂಡು ಅವುಗಳ ಬಗ್ಗೆ ಒಂದು ವಿಸ್ತೃತ ಒಂದು ರಿಪೋರ್ಟನ್ನು, ಚಿತ್ರಣವನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತೇವೆ.
ಪ್ರವಾಸಿ ಕಥನಗಳು, ಬರಹಗಳು, ಚಿತ್ರಣ, ಹ್ಮ್ ಹ್ಮ್
ಹಾಗೂ ಅದರಲ್ಲಿ ನಾವು ಹೇಳ್ತೇವೆ, ಇದು ಇಂತಹ ಪ್ರಮುಖವಾದ ಐತಿಹಾಸಿಕ ನೆಲೆ ಆಗಿರೋದರಿಂದ ಈ ಸ್ಥಳದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನಾವು ಉತ್ಖನನವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತೇವೆ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಆ ಉತ್ಖನನದಲ್ಲಿ ಕೂಡ ನಾವು ಮೆನ್ಷನ್ ಮಾಡ್ತೇವೆ, ವರ್ಟಿಕಲ್ Excavation ಅಂತ ಹೇಳಿದ್ರೆ ಆ ಇಡೀ ಇತಿಹಾಸದ ಸ್ತರ ಚಿತ್ರಣ, ಆ ಸ್ಥಳದ ಸ್ತರ ಚಿತ್ರಣಕ್ಕೋಸ್ಕರ ಸ್ಟ್ರಾಟಿಗ್ರಫಿ ಅಂತ ನಾವೇನು ಕರಿತೇವೆ ಇಂಗ್ಲೀಷಲ್ಲಿ, ಅದಕ್ಕೋಸ್ಕರ ಮಾಡೋ ಉತ್ಖನನ ಒಂದು ವರ್ಟಿಕಲ್ Excavation.
ವರ್ಟಿಕಲ್
ಈಗ ಅದೇ ಉತ್ಖನನ ನಡೆಸುವಾಗ ಒಂದು ಈ ಮಣ್ಣಿನ ಸ್ತರಗಳಲ್ಲಿ ಕೆಲವೊಂದು ಸ್ತರಗಳಲ್ಲಿ ವಿಶೇಷವಾದ ಬೇರೆ ರೀತಿಯ ಮಾಹಿತಿ ಹೊರಬೀಳ್ತಾ ಇರುತ್ತೆ.
ಸ್ತರ
ಬೇರೆ ಸಾಮಾನ್ಯವಾಗಿ ನಾವು ಇದು ಈ ಥರ, ಇದು ಕದಂಬರದು, ಇದು ಇವ್ರದ್ದು, ಶಾತವಾಹನರದು, ಇದು ಇಂಥವ್ರದ್ದು ಅಂತ ಹೇಳಿ ಮಾಡ್ಕೊಂಡು ಹೋಗ್ತೇವೆ. ಆದರೆ ಅದಕ್ಕಿಂತ ವಿಭಿನ್ನವಾದ ಒಂದು ಸಂಸ್ಕೃತಿಯ ಕುರುಹು ಇರುವ ಒಂದು ಸ್ತರ ಸಿಗುತ್ತೆ. ಆಗ ಅದರ ಬಗ್ಗೆ ವಿಶೇಷ ಅಧ್ಯಯನ ಮಾಡಲಿಕ್ಕೆ ಆ ಸ್ಥಳದಿಂದ ನಾವು ಹಾರಿಸಾಂಟಲ್ Excavation ಅಂತ ಹೇಳಿ ಮಾಡ್ತೀವಿ.
ಅಂದರೆ ವಿಸ್ತೃತವಾದ ನಗರಗಳು, ಕೋಟೆ ಪ್ರದೇಶಗಳು, ಆ ಥರ.
ವಿಸ್ತೃತವಾದ ಮನೆಗಳು, ರಸ್ತೆ ಬೀದಿಗಳು, ಈ ಹರಪ್ಪ ಮೊಹೆಂಜೊದಾರೋ ಮಾಡಿದ ಹಾಗೆ.
ಮಾಡಿಕೊಂಡು ಉತ್ಖನನ ಮಾಡ್ಕೊಂಡು ಹೋಗಿ.
ಇದು ಒಂದೇ ಕಾಲಕ್ಕೆ ಸಂಬಂಧಪಟ್ಟಿದ್ದು,
ಇದು ಬೇರೆ ಬೇರೆ ಕಾಲಕ್ಕೆ ಸಂಬಂಧಪಟ್ಟಿದ್ರು ಆಯಾ ಸಂಬಂಧಪಟ್ಟ ಸ್ತರಗಳಲ್ಲಿ ಅವುಗಳನ್ನು ಅಭ್ಯಸಿಸಿ, ಈಗ ಸ್ತರ ಮೊದಲನೇ ಸ್ತರದಲ್ಲಿ ಒಂದು ಆ ಅನ್ನುವ ಕಲ್ಚರ್ ಇತ್ತು ಅಂತ ಇಟ್ಕೊಳ್ಳಿ, ಎ ಅನ್ನುವ ಕಲ್ಚರು, ಆ ಸ್ತರದ ಬಗ್ಗೆ ಉತ್ಖನನ ಮಾಡಿದಾಗ ಅದೇ ಸ್ತರವನ್ನು ನಾನು ವಿಸ್ತೃತವಾಗಿ ನೋಡುವ ಸಾಧ್ಯತೆಗಳು ಇರುತ್ತೆ ನನಗೆ ಬೇಕಿದ್ದರೆ. ಇಲ್ಲದೇ ಇದ್ದರೆ ನಾನು ಸೀದಾ ಕೆಳಗಡೆ ಮಟ್ಟದಲ್ಲಿ ಹೋಗಿ ಆ ಸ್ತರದ ಗಮನಿಸಬೇಕು ಅಂಥೇಳಿ ಹೋಗ್ಬೋದು.
ಕೆಳಗೆ ಹೋಗೋದು.
ಯಾಕೆಂದರೆ ಮಿಡಿವಲ್ ಪೀರಿಯಡ್ ಇತಿಹಾಸ ಬರುತ್ತೆ. ಈಗ ಇಂಡೋ ಇಸ್ಲಾಮಿಕ್ ಪೀರಿಯಡ್ದೇ ಆಗಲಿ, ಲೇಟ್ ಮಿಡಿವಲ್ ಪೀರಿಯಡ್ ವಿಜಯನಗರ ನಂತರ, ಪೂರ್ವೋತ್ತರ ವಿಜಯನಗರದ ನಂತರ ಕಾಲದಲ್ಲಿ, ಆ ಕಾಲದ ಇದರಲ್ಲಿ ನಮಗೆ ಗೊತ್ತೇ ಇದೆ ಅದು. ಯಾಕೆಂದರೆ ಅದಕ್ಕೂ ಹೆಚ್ಚು ಕಮ್ಮಿ ಬ್ರಿಟಿಷರ ಆಳ್ವಿಕೆಗೂ ಶುರು ಆಗೋದಕ್ಕೆ ಮುಂಚೆ ಹೆಚ್ಚಿನ ಒಂದು ಇನ್ನೂರು ವರ್ಷ, ನೂರೈವತ್ತು ಇನ್ನೂರು ವರ್ಷಗಳ ವ್ಯತ್ಯಾಸ ಇರುತ್ತೆ ವಿನಃ ಹೆಚ್ಚಿನ ವ್ಯತ್ಯಾಸ ಬರೋದಿಲ್ಲ. ಹೀಗಾಗಿ ಆ ಸ್ತರದಲ್ಲಿ ಆ ಮಟ್ಟದಲ್ಲಿ ಏನೆಲ್ಲ ಚಿತ್ರಣಗಳು ನಮಗೆ ಸಿಗುತ್ತೆ, ಇಂದಿಗೂ ಸಿಗ್ತಾನೇ ಇದೆ ಅದೇ ರೀತಿ ಇದು.
ಅಂದರೆ ಒಂದು ನಿಮಿಷ, ತಾವು ಹೇಳ್ತಾ ಇರೋದು ಉತ್ಖನನದ ಒಂದು ವರದಿಯನ್ನು ಸಿದ್ಧಪಡಿಸೋದಕ್ಕೆ ಮುಂಚೆ ಉತ್ಖನನವನ್ನು ಮಾಡ್ತೀವಲ್ಲ, ಆ ಉತ್ಖನನವನ್ನು ಮಾಡೋದಕ್ಕೂ ಪೂರ್ವಭಾವಿಯಾಗಿ ಉತ್ಖನನದ ಅವಶ್ಯಕತೆ ಏನಿದೆ ಅನ್ನೋದನ್ನು ನಾವು ತಿಳಿಯಪಡಿಸಲಿಕ್ಕೆ ಮಾಡ್ತಕ್ಕಂಥ ಒಂದು ಪೂರ್ವಭಾವಿ ಅಧ್ಯಯನ ಅಥವಾ ಸರ್ವೇಕ್ಷಣ ಅನ್ನೋದನ್ನು ತಾವು ಹೇಳಿದ್ರಿ.
ಹೀಗಾಗಿ ಹಾಂ ಹ್ಞೂ ಮೆನ್ಷನ್ ಮಾಡ್ತೀವಿ. ಹೌದು ಹೌದು
ಇದಾದ ನಂತರ ವಾಸ್ತವವಾದ ಉತ್ಖನನವನ್ನು ಕೈಗೊಳ್ತೀರಿ, ಅದಾದ್ಮೇಲೆ ಅದು ರಿಪೋರ್ಟ್ ಅಂತ ನೀವು ಬರೀತೀರಿ.
ಹೌದು. ಹಾಂ,
ಈಗ ವಾಸ್ತವವಾದ ಉತ್ಖನನದ ಬಗ್ಗೆ ಒಂದು ನಾಲ್ಕು ಮಾತು ಹೇಳ್ಬಿಡಿ. ರಿಪೋರ್ಟ್
ವಾಸ್ತವವಾದ ಉತ್ಖನನ ಅಂದಾಗ ನಮಗೆ ಮನಸ್ಸಿನಲ್ಲಿ ಬರುವುದು ಕೆಲವೊಂದು ಸಾ ದೊರಕಿರುವ ಸಾಕ್ಷ್ಯಾಧಾರಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮುಂದೆ ನಮಗೆ ಈ ಥರದ ಉತ್ಖನನದಲ್ಲಿ ಈ ಕಟ್ಟಡಗಳ ರಚನೆ ಹೇಗಿತ್ತು ಅಂದಿನ ಕಾಲದಲ್ಲಿ, ಇವುಗಳ ಶುಚಿತ್ವದ ವ್ಯವಸ್ಥೆ ಹೇಗಿತ್ತು, ಆಗಿನ ಕಾಲದ ರಸ್ತೆಗಳನ್ನು ಯಾವ ರೀತಿ ರಚನೆ ಮಾಡ್ತಾಯಿದ್ರು, ಕಟ್ಟಡಗಳ ರಚನೆಯಲ್ಲಿ ಬೇರೆ ರೀತಿಯ ಅಂಶಗಳು ಕಂಡುಬರುತ್ತವ, ಈ ನಗರಗಳು ಅಂದಾಗ ರಸ್ತೆಯ ಬೀದಿಗಳನ್ನು ಯಾವ ರೀತಿ ನಿಯೋಜಿಸ್ತಾ ಇದ್ರು, ಹಾಗೆ ಅವರಿಗೆ ಒಳಚರಂಡಿಯ ವ್ಯವಸ್ಥೆ ಹೇಗಿತ್ತು ಅನ್ನೋದು ಒಂದು ಕಡೆ ಆದರೆ, ನೀರು ಸರಬರಾಜು ವ್ಯವಸ್ಥೆ ಯಾವ ಕಡೆ ಇತ್ತು ಅಂಥೇಳಿ. ಉದಾಹರಣೆಗೆ ನಾವು ಹಂಪಿಯ ಉತ್ಖನನ ಮಾಡಿದಾಗ ನಾನು ವೀರಹರಿರಾಯನ ಅರಮನೆ ಆಗಲಿ, ಕೃಷ್ಣದೇವರಾಯನ ಅರಮನೆ ಆಗಲಿ, ಆ ಸ್ಥಳಗಳಿಗೆ ನೀರು ಸರಬರಾಜು ವ್ಯವಸ್ಥೆ ಯಾವ ರೀತಿ ಇತ್ತು ಅನ್ನೋದರ ಚಿತ್ರಣ ಬಹಳ ಚೆನ್ನಾಗಿ ನಮಗೆ ಅಲ್ಲಿ ಸಿಗ್ತದೆ.
ಒಟ್ಟಾರೆ
ಹೀಗಾಗಿ ಒಟ್ಟಿನಲ್ಲಿ ನಾವು ಒಂದು ಸ್ತರದಲ್ಲಿ ಸಿಗುವ ಯಾವುದೇ ಐತಿಹ್ಯ ಮಾಹಿತಿಯನ್ನು ಬಿಡದೆ ಹೆಕ್ಕಿ ತೆಗೀತೇವೆ.
ಸರಿ, ಇದು ಉತ್ಖನನದ ಒಂದು ಕೆಲಸ ಆಯಿತು. ಆದರೆ ಈ ಉತ್ಖನನದ ವೇಳೆ ಲಭ್ಯವಾಗಿರ್ತಕ್ಕಂತಹ ಪ್ರಾಚ್ಯ ವಸ್ತುಗಳನ್ನು ಮತ್ತು ಉತ್ಖನನದಲ್ಲಿ ತಾತ್ಕಾಲಿಕವಾಗಿ ನೀವು ಮಾಡ್ಕೊಂಡಿರ್ತಕ್ಕಂತಹ ನೋಟ್ಸ್ ಅಂತ ಏನು ಕರಿತೀವೋ ಅದನ್ನು, ಮತ್ತು ಅದಕ್ಕೆ ಸಂಬಂಧಪಟ್ಟ ತೆಗೆದಿರ್ತಕ್ಕಂತಹ ಛಾಯಾಚಿತ್ರಗಳನ್ನು, ಮತ್ತು ಕಲಾವಿದರಿಂದ ಆ ಛಾಯಾಚಿತ್ರದಲ್ಲಿ ಬರದೇ ಇರತಕ್ಕಂತಹ ಸೂಕ್ಷ್ಮವಾದ ಒಳಭಾಗಗಳನ್ನು ಕಲಾವಿದರಿಂದ ಬಳಸಿರ್ತಕ್ಕಂತಹ ರೇಖಾಚಿತ್ರಗಳನ್ನು, ಈ ಎಲ್ಲ ಸಾಮಗ್ರಿಗಳನ್ನು ಬಳಸ್ಕೊಂಡು ಅಂತಿಮವಾಗಿ ನೀವು ಒಂದು ಉತ್ಖನನದ ವರದಿಯನ್ನು ಪ್ರಕಟಿಸ್ತೀರಿ.
ಹಾಗಾಗಿ ಈ ಉತ್ಖನನದ ವರದಿಯನ್ನು ಅಂತಿಮವಾಗಿ ಪ್ರಕಟಿಸೋದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಈ ಉತ್ಖನನ ವರದಿಯನ್ನು ಫಸ್ಟು ನಾವು ಕೂಲಂಕಷವಾಗಿ ದೊರೆತಿರುವ ಆಕರಗಳನ್ನು ಅಭ್ಯಸಿಸ್ತೀವಿ. ಏಕೆಂದರೆ ಕೆಲವೊಮ್ಮೆ ನಾವು ಒಂದು ಆಕರ ನಮಗೆ ದೊರೆತಾಗ ಆ ಆಕರದ ಬಗ್ಗೆ ಪೂರ್ವಭಾವಿಯಾಗಿ ಎಲ್ಲಾದರೂ ಈ ಆಕರದ ಇದೇ ರೀತಿಯ ಆಕರಗಳು ದೊರಕಿದೆಯೇ, ಅವುಗಳ ಮಾಹಿತಿ ಬೇರೆ ಆಗಲೇ ಪ್ರಕಟಿತ ವರದಿ ಎಲ್ಲಾದರೂ ಸಿಗುತ್ತೆಯೇ, ಹಾಗೆ ಸಿಗದೆ ಹೋದರೆ ಇದು ವಿಶೇಷವಾದ ಮಾಹಿತಿಯೇ, ಇದು ವಿಶೇಷವಾದ ಮಾಹಿತಿ ಇದ್ದರೆ ಇದರಿಂದ ನಮಗೆ ತಿಳಿದು ಬರುವ ಅಂಶಗಳೇನು ಆ ಸಂಬಂಧಪಟ್ಟ ಸ್ತರದ ಬಗ್ಗೆ, ಇವುಗಳೆಲ್ಲವನ್ನೂ ನಾವು ಕ್ರೋಢೀಕರಿಸಿ ಒಂದು ಕಡೆ ಅದನ್ನು ಶೇಖರಣೆ ಮಾಡಿಟ್ಟು ತದನಂತರ ಅದಕ್ಕೆ ವಿಸ್ತೃತವಾಗಿ ಯಾವುದಾದರೂ ಸಾಹಿತ್ಯಕ ಸಾಹಿತ್ಯ ಆಧಾರ, ಮೌಖಿಕ ಆಧಾರ, ಶಾಸನಾಧಾರ ಇತ್ಯಾದಿ ಆಧಾರಗಳಿರುವ ಅಂಶಗಳೇನಾದರೂ ದೊರಕುತ್ತವೆ ಅಂತ ಹೇಳಿ ಅದನ್ನು ಅಭ್ಯಾಸ ಮಾಡಿದ ಮೇಲೆ ಅದನ್ನು ಉತ್ಖನನ ಯಾವ ರೀತಿ ಮಾಡಿದ್ದೇವೆ ಎನ್ನುವ ಒಂದು ವರದಿಯೊಂದಿಗೆ ಹೊಂದಿಸಿ ನಾವು ಈ ವರದಿಯನ್ನು ತಯಾರು ಮಾಡಿದಾಗ ಅದಕ್ಕೆ ಬೇಕಾದ ಸೂಕ್ತವಾದ ರೇಖಾಚಿತ್ರಗಳನ್ನೇ ಆಗಲಿ, ಪ್ಲ್ಯಾನ್ ಅಥವಾ ಡ್ರಾಯಿಂಗ್ಸ್ ಅನ್ನೋದೇ ಆಗಲಿ, ಛಾಯಾಚಿತ್ರ ಆಗಲಿ, ಅಥವಾ ಶಾಸನಗಳ ಪ್ರತಿ ತೆಗೆಯೋದೇ ಆಗಲಿ, ಇವುಗಳನ್ನೆಲ್ಲ ನಾವು ಕ್ರೋಢೀಕರಿಸಿಕೊಂಡು ಒಂದು
ಕ್ರೋಢೀಕರಿಸಿ ಅಂತಿಮ ಚಿತ್ರಣ
ಅಂತಿಮ ಚಿತ್ರಣ ಸಿಗುವ ಹಾಗೆ ಮಾಡ್ತೇವೆ. ಅದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಪ್ರಸ್ತಾವನೆಯಲ್ಲಿ ಇಂಟ್ರೊಡಕ್ಷನ್ ನಾವೇನು ಹೇಳ್ತೀವಿ, ಆಗ ಪೂರ್ತಿಯಾಗಿ ಆ ಸ್ಥಳದಲ್ಲಿ ನಡೆಸಿದ ಉತ್ಖನನಗಳು, ಆ ಉತ್ಖನನಗಳಿಂದ ಹೊರಗಡೆ ಹೊರಬಂದಿರುವ ಮಾಹಿತಿಗಳು, ಈಗ ಅದೇ ಸ್ಥಳದಲ್ಲಿ ನೆಲೆಯಲ್ಲಿ ಮತ್ತೆ ಉತ್ಖನನ ನಡೆಸಿದಾಗ ಕಂಡುಬಂದಿರುವ ವಿಶೇಷ ಅಂಶಗಳು, ಇವುಗಳನ್ನೆಲ್ಲ ಸೂಚಿಸಿ ಸೂಕ್ತವಾದ ಕಾರಣಗಳೊಂದಿಗೆ ಅವುಗಳನ್ನ ವಿಮರ್ಶಿಸಿ ವಿಶ್ಲೇಷಿಸಿ ಒಂದು ರಿಪೋರ್ಟನ್ನು ನಾವು ತಯಾರು ಮಾಡ್ತೇವೆ.
ಅಂದರೆ ಪ್ರಾರಂಭಿಕವಾಗಿ ಉತ್ಖನನದ ರೂಪುರೇಷೆಗಳನ್ನು ಇನ್ನೆಲ್ಲಾದರೂ ನಡೆದಿರ್ತಕ್ಕಂತಹ ಉತ್ಖನನದ ಜೊತೆಗೆ ಹೋಲಿಸಿ ಇದರ ಬಗ್ಗೆ ಸಂಬಂಧ ಇರತಕ್ಕಂತಹ ಮಾಹಿತಿ ಸಿಗಬಹುದೇ, ಅಂದರೆ ಕೈಂಡ್ ಆಫ್ ಕಂಪ್ಯಾರೇಟಿವ್ ಸ್ಟಡಿ ಅದನ್ನು ಕೂಡ ಮಾಡಿ ಮೊದಲಿಗೆ ನೋಡ್ತೀರಿ.
ಹೌದು, ಹೌದು,
ಆ ನಂತರ ಸಂಬಂಧ ಇದ್ದರೆ ಸಂಬಂಧವನ್ನು ಹೇಳ್ತೀರಿ, ಇಲ್ದಿದ್ರೆ ಹೊಸ ವಿಚಾರವನ್ನು ನೀವು ಇಲ್ಲಿ ದೊರೆತಿರತಕ್ಕಂತಹ ಅಂಶಗಳನ್ನೆಲ್ಲ ಕ್ರೋಢೀಕರಿಸಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಹೇಳಿದ್ರಲ್ಲ ವಿಶ್ಲೇಷಣೆ ಅಂತ, ಅನಾಲಿಸಿಸ್, ಇದು ಬಹಳ ಮುಖ್ಯವಾದ್ದು.
ಹಾಂ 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 ಹಾಂ
ಇದನ್ನು ಮಾಡಿ ಆ ನಂತರ ನೀವು ಇದಮಿತ್ತಮ್ ಅಂತ ನಿಮಗೇನು ತೋಚಿತ್ತೋ ಆ ಸ್ಥಳದ ಇತಿಹಾಸವನ್ನು ಸಂಪೂರ್ಣವಾಗಿ ಚಿತ್ರಸಹಿತವಾಗಿ ವರದಿ ಮಾಡ್ತಕ್ಕಂಥ ಪ್ರಕಟಣೆಯನ್ನು ನಾವು ಉತ್ಖನನದ ವರದಿ ಅಂತ ಕರಿಬಹುದೇ?
ಪ ಖಂಡಿತವಾಗಿಯೂ ಪುರಾತತ್ವ ಶಾಸ್ತ್ರಜ್ಞರಾಗಿ.
ಕಂಡದ್ದನ್ನು ಕಂಡ ಹಾಗೆ, ನೋಡಿದ ಹಾಗೆ ನಾವು ಬರೀತೇವೆ. ಇದರಲ್ಲಿರುವ ಮಾಹಿತಿಯನ್ನು ಕ್ರೋಢೀಕರಿಸಿಕೊಂಡು ಸಾಮಾನ್ಯ ಜನರಿಗೆ ಒಂದು ಕಥಾನಕವನ್ನಾಗಿ ಕೊಡುವ ಕೆಲಸವನ್ನು ಇತಿಹಾಸಕಾರರು ಮಾಡ್ತಾರೆ. ಒಮ್ಮೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ಇತಿಹಾಸಕಾರರು ತಮ್ಮ ಎಲ್ಲೆಯನ್ನು ಮೀರಿ ಕೆಲವು ಸಲ ಇತಿಹಾಸದ ಬಗ್ಗೆ ಪುರಾತತ್ವ ಶಾಸ್ತ್ರಜ್ಞ ಹೊರತೆಗೆದಿರುವ ಆಧಾರಗಳನ್ನು ಅವುಗಳನ್ನು ತನ್ನ ಶೈಲಿಯಲ್ಲಿ ಅವುಗಳ ಬಗ್ಗೆ ಮಾಹಿತಿಯನ್ನು ನೀಡಲು ಹೋದಾಗ ಆಭಾಸಗಳಾಗುವುದು ಸಹಜ.
ತಾವು ಹೇಳಿರೋ ಮಾಹಿತಿಯನ್ನು ಕೇಳಿಸ್ಕೊಂಡಾಗ ನನಗೆ ಒಂದು ಪರಿಚಯ ವಿಷಯ ಅನಿಸುತ್ತೆ. ಪುರಾತತ್ವಜ್ಞ ಒಬ್ಬರು ಕೊಟ್ಟಂತಹ ವಸ್ತುವನ್ನು ಇನ್ನೊಬ್ಬರಿಗೆ ಯಾವುದೇ ರೀತಿಯ ವ್ಯತ್ಯಾಸವೂ ಮಾಡದಂತೆ ತಲುಪಿಸುವ ಒಬ್ಬ ಅಂಚೆ ವಾಹಕನಂತೆ, ಪೋಸ್ಟ್ಮ್ಯಾನ್ನಂತೆ ಕೆಲಸ ಮಾಡಬೇಕು. ತಾನು ಏನನ್ನು ವಾಸ್ತವವಾಗಿ ಕಂಡಿದ್ದಾನೋ, ಸತ್ಯ ಅಂತ ತನಗೇನು ತೋಚಿತ್ತೋ ಅದನ್ನು ಪೂರ್ವಾಗ್ರಹ ರಹಿತವಾಗಿ ತನ್ನದೇ ಆದ ಪೂರ್ವಾಗ್ರಹವಾದ ಕೆಲವು ಧರ್ಮವನ್ನು ವಿಶೇಷವಾಗಿ ಹೊಗಳುವಂಥದ್ದು ಅಥವಾ ಒಂದು ಒಂದು ರಾಜಮನೆತನವನ್ನು, ಒಂದು ಭಾಷೆಯನ್ನು ಅದಕ್ಕೆ ಲಿಪ್ತತೆಯನ್ನು ಇಟ್ಕೊಳ್ಳದೆ ವಸ್ತುಸ್ಥಿತಿ ಏನಿದೆಯೋ ಅದನ್ನು ನಿರ್ಲಿಪ್ತವಾಗಿ ಮಾಡ್ತಕ್ಕಂತಹ ವರದಿಯನ್ನು ಪೂರ್ವಾಗ್ರಹಿತ ರಹಿತವಾದ ಒಂದು ಉತ್ಖನನದ ವರದಿ ಅಂತ ಸಿದ್ಧಪಡಿಸಬೇಕಾಗತ್ತೆ. ಈ ದಿಸೆಯಲ್ಲಿ ಅವನ ಜವಾಬ್ದಾರಿ ಹೆಚ್ಚಿರುತ್ತೆ ಅನ್ನೋದನ್ನು
ಅಂದರೆ ಮೊದಲೇ ಅವನು ತಾನು ವಿಷಯ ವಿಷಯಗಳನ್ನು ಸರಿಯಾಗಿ ಗ್ರಹಿಸದೆ, ಇದಕ್ಕೂ ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಎರಡು ಸಾವಿರದ ಹನ್ನೊಂದು ಹದಿಮೂರರಲ್ಲಿ ಈ ಇದು ಕಟಾಂಜನ, ಸಿಂಹ ಕಟಾಂಜನ ಶಾಸನ ಸಿಕ್ಕಿದ್ದು ನಮಗೆ, ಕೇವಲ ಏಳು ಸಾಲಿನ ಶಾಸನ. ಅದರ ಬಗ್ಗೆ ನಾನು ಬರೀಬೇಕು ಅಂದಾಗ ನಾನು ಎರಡು ವರ್ಷಗಳು ತೆಗೆದುಕೊಂಡೆ
ವಿಶ್ಲೇಷಣೆಗೆ.
ವಿಶ್ಲೇಷಣೆಗೆ. ಅದು ನನಗೆ ಹಿಂದೆ ಇದ್ದ ಲಿಪಿಗಳು, ಲಿಪಿಯ ಬರವಣಿಗೆಗಳು, ಹಸ್ತ ಹಸ್ತ ಲಿಖಿತದಲ್ಲಿರುವ ಶಾ ಲಿಪಿಗಳು, ರೂಪಗಳು ಯಾವ ರೀತಿ ಇದರ ರೂಪ ಹಿಂದೆ ಇದ್ದಿರಬಹುದು ಅನ್ನೋದು ಒಂದು ತುಲನಾತ್ಮಕವಾದ ದೃಷ್ಟಿ, ಈಗಿರುವ ಸಿಕ್ಕಿರುವಂತಹ ರೀತಿ, ಸ್ಥಳ, ರೀತಿ ಪ್ರತಿಯೊಂದನ್ನು ಊಹಿಸಿದಾಗ, ಯಾಕೆಂದರೆ ಒಂದು ಕಡೆ ಅವನು ತನ್ನ ಮಯೂರ ಶರ್ಮ ಅವನ ಕಾಲದಲ್ಲಿ ಅವನ ಪ ಮತ್ತೆ ಕಾಂಚಿಯಿಂದ ಪ ಇದಕ್ಕೆ ಬಂದಾಗ, ತ ಸ್ಥಾನ ಕುಂದೂರಕ್ಕೆ ಬಂದಾಗ ಅವನ ದೇವಾಲಯ ಇದ್ದ ಮ ಊರಿನ ದೇವಾಲಯ ಇದ್ದ ದುಸ್ಥಿತಿಯನ್ನು ನೋಡಿ ಐಚಿತ್ರದಿಂದ ಮೂವತ್ತೆರಡು ಮ ಸಾವಿರ ಅಂತ ಹೇಳ್ತಾರೆ.
ರೂಪ, ಅದು ಸಿಕ್ಕಿರತಕ್ಕಂಥ ಸ್ತರ,
ಮೂವತ್ತೆರಡು ಜನ ಬ್ರಾಹ್ಮಣರು ಒಂದು ಸಂಖ್ಯೆಯಲ್ಲಿ ಜಾ ಕರ್ಕೊಂಡು ಬಂದು ಪುನರುತ್ಥಾನ ಮಾಡಿಸಿದ ದೇವಸ್ಥಾನ ಪುನರುತ್ಥಾನ ಮಾಡಿ ಮತ್ತೆ ಅಲ್ಲಿ ಆಹ್ನಿಕಗಳು ಪ್ರತಿಯೊಂದು ನಡೀಲಿಕ್ಕೆ ಅನುಕೂಲ ಮಾಡಿಕೊಟ್ಟ ಅಂತ ದೊಡ್ಡ ಹನ್ನೆರಡನೇ ಶತಮಾನ ಶಾಸನ ಹೇಳ್ಬಿಡುತ್ತೆ.
ಕುಟುಂಬ, ಮೂವತ್ತೆರಡು ಕುಟುಂಬ.
ಅದು ಮಾಡಿದ್ನೇ ಅವನು.
ಹ್ಮ್
ಅದಕ್ಕೋಸ್ಕರ ನಾವು ಉತ್ಖನನ ಮಾಡಿದಾಗ ಕಣ್ಣಿಗೆ ಕಂಡು ಬಂದ ಅಂಶ ಏನು ಅಂದರೆ, ಶಾತವಾಹನರ ಕಾಲದ ಒಂದು ದೇಗುಲವನ್ನು ಮರು ವಿಸ್ತಾರ ಮಾಡಿರುವುದು ಕಂಡುಬರುತ್ತದೆ.
ಸರಿ.
ಆದ್ದರಿಂದ ಶಾಸನದಲ್ಲಿ ಏನು ಹೇಳಿತ್ತು ಇದನ್ನು ಪುನರ್ವಿಸ್ತಾರ ಮಾಡಿ ಪುನರುತ್ಥಾನ ಮಾಡಿದ್ದು ಅನ್ನೋದಕ್ಕೆ ಎವಿಡೆನ್ಸ್ ಸಿಗುತ್ತೆ ಅಲ್ಲೇ. ಹೀಗಾಗಿ ಸ ಆಧಾರಗಳೊಂದಿಗೆ ಇರೋ ವಿಷಯವನ್ನು ಇದ್ದ ಹಾಗೆ ಹೇಳುವುದು ಒಬ್ಬ ಪುರಾತತ್ವ ಶಾಸ್ತ್ರಜ್ಞನ ಕೆಲಸವಾಗ್ಬಿಡುತ್ತೆ, ಜವಾಬ್ದಾರಿ ಆಗುತ್ತೆ.
ಜವಾಬ್ದಾರಿ ಜವಾಬ್ದಾರಿ
ಇತಿಯನ್ನು ಮಿತಿಯನ್ನೇ ಹಾಕಿಕೊಂಡು ಕೆಲವು ಸಲ ಏನಾಗ್ಬಿಡುತ್ತೆ ಅಂದರೆ, ಅವನು ಏತಕ್ಕಾಗಿ ಅಷ್ಟೊಂದು ಕಾಲವನ್ನು ತೆಗೆದುಕೊಂಡಿದ್ದಾನೆ ಅದನ್ನು ನೋಡುವುದಿಲ್ಲ. ಇವರು Excavation ಮಾಡಿ ಮಾಡಿ ಬಿಟ್ಟುಬಿಡ್ತಾರೆ, ಅದರ ರಿಪೋರ್ಟ್ಗಳನ್ನು ಸರಿಯಾದ ಸಮಯಕ್ಕೆ ಹೊರಗಡೆ ತರೋದಿಲ್ಲ. ಹೀಗಾಗಿ ನಮಗೆ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯವರು ಮಾಡಿರೋ ಉತ್ಖನನಗಳ ಯಾವುದೇ ವಿವರಣೆಯು ರಿಪೋರ್ಟ್ ನಮ್ಗೆ ಸಿಗೋದಿಲ್ಲ ಅಂಥೇಳಿ. ಮಾಹಿತಿಯನ್ನು ಬರೀಬೇಕು ಅಂದರೆ ಎಲ್ಲ ಸಂಬಂಧಪಟ್ಟ
ಆಕಾರ.
ಪುರಾತತ್ವ ಶಾಸ್ತ್ರ ಪುರಾತತ್ವ ಶಾಸ್ತ್ರಜ್ಞ ಅಂದರೆ ಅವನಿಗೆ ಒಂದು ಫೀಲ್ಡ್ ಸೀಮಿತ ಅಲ್ಲ. ಅವನು ಅವನಿಗೆ ಶಿಲ್ಪಶಾಸ್ತ್ರನೂ ಗೊತ್ತಿರಬೇಕು, ಎಪಿಗ್ರಫಿನೂ ಗೊತ್ತಿರಬೇಕು, ಉತ್ಖನನ ಮಾಡೋ ರೂಪುರೇಷೆಗಳು ಗೊತ್ತಿರಬೇಕು, ಅವನ ಸರ್ವೇಯರ್ ಆಗಿರಬೇಕು, ಅವನು ಧಾರ್ಮಿಕ ಹಿನ್ನೆಲೆ ಆದ್ರೂ ಅವನು ಬರೆಯೋ ವಿಚಾರದಲ್ಲಿ ಬೇರೆ ಧರ್ಮಗಳಿಗೆ
ಹೌದು ಹೌದು ಹೌದು. ಧಾರ್ಮಿಕ ಆಚರಣೆಗಳು ಅನ್ಯಾಯ ಆಗಬಾರ್ದು.
ಅನ್ಯಾಯ ಆಗದೇ ಇರೋ ರೀತಿಯಲ್ಲಿ ನೋಡಬೇಕು.
ಹೌದೌದು,
ನನಗೆ ಒಂದು ಪರ್ಷಿಯನ್ ಕಾಯಿನ್ ಸಿಕ್ಕಿದ್ರೆ ಅಕ್ಬ ಇವಂದು ಅಕ್ಬರಂದು ಹುಮಾಯೂನಂದು ಇನ್ನೊಬ್ಬಂದು, ನಾನು ಆ ಕಾಯಿನ್ ಸಿಕ್ಕಿದ್ರೆ ನಾನು ಮೆನ್ಷನ್ ಮಾಡಬೇಕು.
ಖಂಡಿತವಾಗ್ಲೂ ಖಂಡಿತವಾಗ್ಲೂ
ನಾನು ನಾನು ಹಿಂದೂ ಅಂದ್ಕೊಳ್ಬಿಟ್ಟು ನಾನು ಇಲ್ಲಿ ಸಿಕ್ಕಿರೋ ಪರ್ಷಿಯನ್ ಕಾಯಿನ್ ಬಗ್ಗೆ ಹೇಳೋದು ಹೋದರೆ ಇತಿಹಾಸ ತಾನೇ ತಿರುಗಿಸಿದಾಗುತ್ತೆ.
ಖಂಡಿತ ಖಂಡಿತ ಖಂಡಿತ.
ಹೀಗಾಗಿ ಪೂರ್ವಾಗ್ರಹ ಪೀಡಿತರಲ್ಲದೆ ನಾವು ವ್ಯವಹಾರಗಳನ್ನ ಮಾಡಬೇಕಾಗತ್ತೆ.
ಪೂರ್ವಾಗ್ರಹ ರಹಿತವಾಗಿರಬೇಕು. ಡಾಕ್ಟರ್ Keshava ಅವರೇ, ಈಗ ನಾನು ಮಾತಾಡ್ತಿರೋ ವಿಷಯಕ್ಕೆ ಬದಲಾದಂತಹ ಒಂದೆರಡು ವಿಚಾರ ನಿಮ್ಮ ಹತ್ರ ಕೇಳ್ತೀನಿ. ತಾವೇ ಹೇಳಿದ್ರಿ ಮಯೂರ ಶರ್ಮಾ, ಅಹಿಚ್ಛತ್ರ, ಮೂವತ್ತೆರಡು ಕುಟುಂಬಗಳ ಆಯಾತ, ಇದ್ರ ಬಗ್ಗೆ ಎಲ್ಲ.
ಹ್ಮ್
ಅನೇಕರು ಬರೆಯುವಾಗ ಏನು ಹೇಳ್ತಾರೆ ಅಂದರೆ, ಅದುವರೆಗೂ ಬ್ರಾಹ್ಮಣರ ಸಮುದಾಯವೇ ಇರಲಿಲ್ಲ ಅಂತನೂ, ಏನು ಮೂವತ್ತೆರಡು ಜನ ಕುಟುಂಬಗಳನ್ನ ಕರ್ಕೊಂಬಂದು ಇಲ್ಲಿ ಸ್ಥಾಪನೆ ಮಾಡ್ದ ಅಂತಾನು, ಆಮೇಲೆ ಬ್ರಾಹ್ಮಣರ ವರ್ಗ ಶುರುವಾಯಿತು ಅನ್ನೋ ತರನು ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ನನಗೆ ಇದು ಮನಸ್ಸಿಗೆ ಒಪ್ತಾ ಇಲ್ಲ. ಯಾಕೆ ಒಪ್ತಾ ಇಲ್ಲ ಅಂದರೆ, ಮಯೂರ ಶರ್ಮನೇ ಆಗಿಲ್ಲಿ ಬಂದಿದ್ದ ಅಲ್ವೇ, ಅವನು ಒಂದು ರಾಜ್ಯ ಕಟ್ಟುವಷ್ಟು ಬೇರೂರು ಬಿಟ್ಟಿದ್ದ.
ಹ್ಮ್
ಜೊತೆಗೆ ಅವನ ತಂದೆಯವರು ಮತ್ತೆ ಬಂಧುಷೇಣ ಇವ್ರನ್ನೆಲ್ಲ ನಾವು ಕದಂಬರ ಇತಿಹಾಸದಲ್ಲಿ ನಾವು ಓದಿದ್ದೀವಿ. ಇವರೆಲ್ಲ ಇಲ್ಲಿ ಇದ್ದ ಮೇಲೆ ಬ್ರಾಹ್ಮಣರು ಇರಲಿಲ್ಲ ಅನ್ನೋ ಪದವನ್ನ ಹೇಳಬೇಕಾದ್ರೆ ಬ್ರಾಹ್ಮಣರು ಅಲ್ವೇ ಇವರು ಅನ್ನೋ ಪ್ರಶ್ನೆ ಬರುತ್ತೆ. ಒಂದು ನಿಮಿಷ, ನಾನು ಇನ್ನೊಂಚೂರು ಮುಗಿಸ್ತೀನಿ.
ಅದು
ಈ ಮಂತೆ ಇವರು ನಮ್ಮ ಮಯೂರ ಶರ್ಮನೇ ಈ ಪಲ್ಲವರ ಒಂದು ಘಟಿಕಾಸ್ಥಾನದಲ್ಲಿ ಅಧ್ಯಯನ ಮಾಡ್ತಾ ಇದ್ದ ಅನ್ಬೇಕಾದ್ರೆ, ದಕ್ಷಿಣದಲ್ಲಿ ಘಟಿಕಾಸ್ಥಾನವನ್ನೇ ಇಟ್ಕೊಳ್ತಕ್ಕಂಥ ಒಂದು ಪರಿಸರ ಇತ್ತು ಬೇಕಂದ್ಮೇಲೆ ಅಲ್ಲಿ ವಾಂಗ್ಮಯ ಬಹಳ ದೊಡ್ಡದಾಗೇ ಇತ್ತು. ಬ್ರಾಹ್ಮಣರೆಲ್ಲ ಮುಂಚೆನೂ ಇದ್ರೂ ಇವನು ಮಾಡ್ತಿರ್ತಕ್ಕಂತಹ ಯಾಗ ಯಜ್ಞಗಳಿಗೆ ಪೌರೋಹಿತ್ಯದಲ್ಲಿ ಪರಿಚಯವಿದ್ದಂತಹ ಇವನಿಗೆ ಪರಿಚಯವಿದ್ದ ಕೆಲವು ಕುಟುಂಬಗಳನ್ನು ಅಹಿಚ್ಛತ್ರದಿಂದ ಕರೆಸ್ದ ಅಂತ ನಾನು ಅನ್ಕೊಂಡಿರ್ತೀನಿ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳಿ?
ಇಲ್ಲಿ ನೋಡಿ, ಸ್ಥಾಣಕುಂದೂರ Talagunda ಅನ್ನೋದು ಮಯೂರ ಶರ್ಮನ ಕಾಲಕ್ಕೆ ಒಂದು ಸಣ್ಣ ಗ್ರಾಮ.
ಹ್ಮ್ ಹ್ಮ್
ಅದರಲ್ಲಿ ಕೆಲವೊಂದು ಬ್ರಾಹ್ಮಣ ಮನೆಗಳು ಇರಬಹುದು.
ಹ್ಮ್
ಅದರಲ್ಲಿ ಕೆಲವರು ಆ ಪರಿಸರದ ಬೆಳವಣಿಗೆಗಾಗಿ, ಆ ಸ್ಥಳದ ಬೆಳವಣಿಗೆಗಾಗಿ ಆ ವ್ಯವಸಾಯವನ್ನು ಅವಲಂಬಿಸಿಕೊಂಡಾಗ ಅವರಿಗೆ ಒಂದು ಕಡೆ ಕುಳಿತು ಈ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡುವುದಕ್ಕೆ ಆಗಲಿ, ಯಜ್ಞಯಾಗಾದಿಗಳನ್ನು ಮಾಡುವುದಕ್ಕೆ ಆಗಲಿ, ಅವರಿಗೆ ಒಂದು ಕಡೆ ಕೂಡಿಸಿ ಶಿಷ್ಯವೃಂದವನ್ನು ಕೂಡಿಸಿ ಕ್ರೋಢೀಕರಿಸಿ ಇದು ಮಾಡುವ ಅವಕಾಶವಾಗಲಿ ದೊರೆತಿಲ್ಲದ ಕಾರಣ ಪ್ರಾಯಶಃ ಇದರಿಂದ ಇದನ್ನು ಮನಗಂಡ ಮಯೂರ ಶರ್ಮ ಹೊರಗಿನ ಪ್ರದೇಶಕ್ಕೆ ಹೋಗಿ ಕಾಂಚೀಪುರ ಆಗ ಪ್ರಸಿದ್ಧವಾದ ಘಟಿಕಾಸ್ಥಾನ, ಅಲ್ಲಿ ಹೋಗಿ ಅವನ ವಿದ್ಯಾಭ್ಯಾಸವನ್ನು ಮಾಡ್ದ.
ಯಜ್ಞ ಸರಿ. ಸರಿ.
ಆ ಸಮಯದಲ್ಲಿ ಅವನಿಗೆ ಅನೇಕ ಜನರ ಪರಿಚಯವೂ ಕೂಡ ಆಗಿರುತ್ತೆ ಒಂದು.
ಹ್ಮ್.
ಎರಡನೆಯದಾಗಿ ಇಲ್ಲಿ ಆಗಮಿಕವಾಗಿ ನಮಗೆ ಗಮನದಲ್ಲಿಟ್ಟುಕೋಬೇಕಾಗೋದು ಏನಂದರೆ, ಕ್ರಿಸ್ತ ಶಕ ನಾಲ್ಕನೇ ಶತಮಾನದಿಂದಲೇ ನಮಗೆ ಗಮ ಆಗಮದ ರಚನೆಗಳು ಎಲ್ಲ ಆಗೋಗಿದ್ವು.
ಓಹೋ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಉದಾಹರಣೆಗೆ ನಮಗೆ ಗುದ್ನಾಪುರದಲ್ಲಿ ನಿರ್ಮಿತವಾಗಿರುವ ರಾಜವಾಸಗೃಹಗಳ ಅಡಿಪಾಯಗಳು, ಕುಮುದಗಳು, ತ್ರಿಪಟ್ಟ ಕುಮುದಗಳು ಹಾಗೂ ಅದಿ ಅಡಿಪಾಯ ಅಡಿಪಾಯಕ್ಕೆ ಕೂರ್ಮ ರೂಪದ ಇದರ ಪೆಟ್ಟಿಗೆಗಳನ್ನು ಹಾಕಿ ನವರತ್ನಗಳನ್ನು ಕೂಡಿಸಿದ್ದು ನಮಗೆ ಕಂಡು ಬರುತ್ತದೆ.
ಹ್ಮ್
ಉತ್ಖನನದಲ್ಲಿ ಅವು ದೊರಕಿವೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಗೆ ಒಂದನೇ ಎರಡನೇ ಶತಮಾನದಲ್ಲಿ ಬೆಳವಣಿಗೆಗೆ ಬಂದ ಆಗಮ ಮೂರು ನಾಲ್ಕನೇ ಶತಮಾನಕ್ಕಾಗಲೇ ಪ್ರವರ್ಧಮಾನದಲ್ಲಿತ್ತು.
ಖಂಡಿತ ಖಂಡಿತ.
ಹೀಗಾಗಿ ಆಗಮಿಕವಾಗಿ ಒಂದು ದೈನಂದಿನ ಪೂಜೆ ಪುರಸ್ಕಾರಗಳು ಯಾವುದನ್ನೇ ಮಾಡಿದ್ರೂ ಒಬ್ಬ ರಾಜನಾದವನು ಯಾರೇ ಆಗಲಿ ಒಂದು ಕೆಲಸ ಮಾಡಿದ್ರೆ ಅದರಲ್ಲಿ ಒಂದು ಪರ್ಫೆಕ್ಷನ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಮ್ಮ ಹತ್ರ ಇಲ್ಲದೆ ಇರುವಾಗ ಬೇರೆಯವರ ಬೇರೆ ಸ್ಥಳದಿಂದ ಕರೆದುಕೊಂಡು ಬನ್ನಿ. ಇದು ಕೇವಲ Talagunda ಕ್ಕೆ ಮಾತ್ರ ಅವನು ಮೂವತ್ತೆರಡು ಸಾವಿರ ಜನನ ಕರ್ಕೊಂಡು ಬರಲಿಲ್ಲ, ಮೂವತ್ತೆರಡು ಸಹಸ್ರ ಅಥವಾ ಮೂವತ್ತೆರಡು ಜನರನ್ನ ಕುಟುಂಬಗಳನ್ನು ನೋಡಿ ನೀವು ಬನ್ನಿ ನಮ್ಮ ಹತ್ರ, ನಿಮಗೆ ಬೇಕಾದ ಅಧ್ಯಯನಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಡ್ತೇವೆ, ನಿಮಗೆ ಮುಂದೆ ಅಗ್ರಹಾರಗಳನ್ನು ನಿಮಗೋಸ್ಕರವಾಗಿ ಡೆವಲಪ್ ಮಾಡಿಕೊಡ್ತೇವೆ ಅಂತ ಹೇಳಿ.
ಖಂಡಿತ ಖಂಡಿತ. ಕುಟುಂಬ. ಹ್ಮ್.
ಗಮನದಲ್ಲಿರಿಸಬೇಕಾದ ಅಂಶ ಅಂದರೆ, ಕದಂಬರು ಪ್ರತಿಯೊಂದು ಸ್ಥಳವನ್ನು ಡೆವಲಪ್ ಮಾಡಿದಾಗಲೂ ಅವುಗಳನ್ನು ಅಗ್ರಹಾರ ಮಾಡಿದಾಗಲೂ ಆ ಸ್ಥಳಗಳಿಗೆ ಬೇಕಾದ ಕೆರೆಗಳ ನಿರ್ಮಾಣ ಮಾಡಿದ್ರು ಅನ್ನೋದಕ್ಕೆ Banavasi, ಗುದ್ನಾಪುರ, Talagunda ಈ ಸ್ಥಳಗಳಲ್ಲಿರುವ ಕೆರೆಗಳ ನಿರ್ಮಾಣ, ಅವುಗಳ ಸುತ್ತಲೂ ಬೆಳೆದು ಬಂದ ಅಗ್ರಹಾರಗಳು, ಅವುಗಳನ್ನು ಅಗ್ರಹಾರ ರೂಪದಲ್ಲಿ ಎಲ್ಲಿ ಗೋವು ಎಲ್ಲಿ ವಿದ್ಯೆ ಸುರಕ್ಷಿತವಾಗಿರುತ್ತೋ ಅಲ್ಲಿ ಪ್ರವರ್ಧಮಾನಕ್ಕೆ ಬರುತ್ತೆ.
ಚಂದ್ರವಳ್ಳಿ. ಹ್ಮ್. ಗೋ ಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ.
ಅದನ್ನ ಫಾಲೋ ಮಾಡಿದ್ರು. ಅದನ್ನು ಅವನು ಮಯೂರ ಶರ್ಮ ಮಾಡ್ದ. ಬ್ರಾಹ್ಮಣರೇ ಇರಲಿಲ್ಲ, ಬ್ರಾಹ್ಮಣತ್ವೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಅನಂತರ ಅವನು ಕರ್ಕೊಂಡು ಬಂದ, ಇದು ಮಾಡ್ದ. ಇದೆಲ್ಲ ನಾವು ಮನಸ್ಸಿನಲ್ಲಿ ಇಲ್ಲದ ಅಂಶಗಳನ್ನು ಊಹಿಸಿಕೊಳ್ಳೋದು ಹೋಗಬಾರದು.
ಖಂಡಿತ. ಸಂತೋಷ.
ಪುರಾತತ್ವಶಾಸ್ತ್ರಜ್ಞನಾಗಿ ನಾನು ಹೇಳುವುದು ಇಷ್ಟೆ. ನನ್ನ ಕಣ್ಣಿಗೆ ಇದು ಕಂಡಿದೆ. ದೇ ಅಲ್ಲೇನು ಬರುತ್ತೆ ಶಾಸನದಲ್ಲಿ ಮಹಾದೇವಸ್ಯ ಅಂತ. ಮಹಾದೇವಸ್ಯ ಅಂತ ಅಲ್ಲಿ ಅವನು ಕರಿಬೇಕಾದ್ರೆ ಶಿವನ ದೇವಾಲಯ ಅಂತ ಹೇಳಿ ಅಲ್ಲಿಗೆ ನಮಗೆ ಪಂಚತತ್ವಗಳನ್ನು ಆಧರಿಸಿ ದೇವಾಲಯ ನಿರ್ಮಾಣ ಮಾಡಿದ್ರು.
ಹ್ಮ್.
ಪ್ರಪ್ರಥಮ ಬಾರಿಗೆ ಸ್ಥಾನಕುಂದೂರದಲ್ಲಿ ಐದು ಶಿವನ ದೇವಾಲಯ ನಿರ್ಮಾಣ ಮಾಡಿರೋದು ಕದಂಬರ ಕಾಲದಲ್ಲಿ.
ಓಹೋ.
ಅದೇ ಯಮ, ಇಂದ್ರ, ಬ್ರಹ್ಮ, ಸೂರ್ಯ, ಇವು ಆ ಶಾಸನಗಳಲ್ಲಿದೆ ಸ್ವಾಮಿ. ಈಗಲೂ ಆ ಶಾಸನ ಶಾಸನಗಳು ನಿಂತಿವೆ.
ಹ್ಮ್
ಪಂಚಭೂತಗಳನ್ನು ಕೇಂದ್ರೀಕೃತ ನಮಗೆ ಆಲ್ರೆಡಿ ಮಹಾದೇವನ ದೇವಸ್ಥಾನ ಅಂದರೆ ಸ್ಥಾ ನಮ್ಮ ಪ್ರಣವೇಶ್ವರನೊಂದಿಗೆ, ಪ್ರಣವೇಶ್ವರ ಅಂದಾಗಲೇ ಅರ್ಥವಾಗಲ್ವೇ, ಪ್ರಣವೇಶ್ವರನೊಂದಿಗೆ ಅವನ್ನು ಮಹಾದೇವ ಅಂತ ಕರೀತಿದ್ರು. ಯಾರ ಕಾಲದಲ್ಲಿ? ಶಾತವಾಹನರ ಕಾಲದಲ್ಲಿ. ಶಾತವಾಹನರ ಕಾಲದಲ್ಲಿ ಮಹಾದೇವ ಅಂತ ಕರೆದರು. ಕದಂಬರ ಕಾಲದಲ್ಲಿ ಇನ್ನೂ ನಾಲ್ಕು ಶಿವನ ದೇವಸ್ಥಾನಗಳು, ಮೂರು ಶಿವನ ದೇವಸ್ಥಾನಗಳಿಗೆ ಲಿಂಗಗಳು ಈಗಲೂ ಅಲ್ಲೇ ಬಿದ್ದಿವೆ ಪ್ರಣವೇಶ್ವರ ದೇವಸ್ಥಾನದ ಆವರಣದಲ್ಲಿ. ನನಗೆ ದಕ್ಷಿಣ ದಿಕ್ಕಿನಲ್ಲಿ ಉತ್ಖನನ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಿದ್ದರೆ ಐದು ದೇವಾಲಯಗಳ ಸಮೂಹವನ್ನು ಉತ್ಖನನ ಮಾಡಿ ತೆಗೆದು ಹೊರಗಡೆ ಇಡ್ತಾ ಇದ್ದೆ.
ಸರಿ ಸರಿ.
ಆದರೆ ದುರದೃಷ್ಟವಶಾತ್ ನಾನು ನಿವೃತ್ತನಾಗಬೇಕಾಯಿತು. ಇಲ್ಲದೇ ಇದ್ದರೆ Talagunda ಪ್ರಪ್ರಥಮ ಪಂಚಕೂಟಾಚಲ ಇರುವ ಶಿವನ ಆಲಯಗಳಿರುವ ಸ್ಥಳ ಅಂಥೇಳಿ ಪ್ರೂವ್ ಮಾಡ್ತಾ ಇದ್ದೆ ನಾನು.
Wonderful wonder. ಅಂದರೆ ಈ ಸದ್ಯೋಜಾತ ವಾಮಗೋದೇವ ತಥಾ ಘೋರ ಈಶಾನ ತತ್ಪುರುಷ ಅನ್ನುವ ಪಂಚ ಶಿವರ ಕಲ್ಪನೆಗಳು ಆಗಲೇ ಇತ್ತು ಅಂತ ತಾವು ಹೇಳ್ತೀರಿ.
ಇಲ್ಲದೆ ಏನು ಸರ್?
keshava ಅವರೇ, ತಾವು ಉತ್ಖನನದ ನಂತರದ ವರದಿಯನ್ನು ಪ್ರಕಟಿಸೋದರ ಬಗ್ಗೆ ಸೂಕ್ಷ್ಮವಾಗಿ ಸ್ಥೂಲವಾಗಿ ವಿವರಿಸಿದ್ರಿ. ನಮ್ಮ ಸಹಕಾರಕ್ಕೆ ವಂದನೆಗಳನ್ನು ಅರ್ಪಿಸಿ ಇಲ್ಲಿಗೆ ಈ ಕಾರ್ಯಕ್ರಮದ ಭಾಗವನ್ನು ಮುಗಿಸೋಣ.
ಹ್ಞೂ, ಇನ್ನಷ್ಟೇ.
ನಮಸ್ಕಾರ.
रघुपति राघव राजा राम, पतित पावन सीताराम।